ಬೀಸ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಶಾಂತಿಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ವಿಮಲಾ ರಘುನಾಥ್, ಚೋಡಸಂದ್ರ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ರಘುನಾಥ್ ಹಾಗೂ ಗ್ರಾಮದ ಕಾಂಗ್ರೆಸ್ ಮುಖಂಡರು ಶುಭ ಕೋರಿದರು. ಶಾಂತಿಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹಾಗೂ ಎಸ್ವೈಆರ್ ಡೆವಲಪರ್ ಸಮಾಜ ಸೇವಕರಾದ ಶಾಂತಿಪುರ ರಮೇಶ್ ಹಾಗೂ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಮದನ್ ಸೇರಿದಂತೆ ಚೋಡಸಂದ್ರ ಹಾಗೂ ಶಾಂತಿಪುರ ಕಾಂಗ್ರೆಸ್ ಮುಖಂಡರು ಶುಭ ಕೋರಿದರು.
ಜನಪ್ರಿಯ ಶಾಸಕರಾದ ಆನೇಕಲ್ಲು ಬಿ ಶಿವಣ್ಣನವರ 58ನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಅವರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಸಂಪುಟದಲ್ಲಿ ಅವರಿಗೆ ಉನ್ನತ ಸಚಿವ ಸ್ಥಾನ ಸಿಗಲಿ ಅಂತ ನಮ್ಮ ಎಲ್ಲ ಆನೇಕಲ್ ಜನರ ಆಶಯ. ಅದೇ ರೀತಿ ಅವರಿಗೆ ನಮ್ಮ ಸುರೇಶ್ ಅಣ್ಣವರು, ಡಿ.ಕೆ. ಸುರೇಶ್ ಅಣ್ಣವರು, ಡಿ.ಕೆ. ಶಿವಕುಮಾರ್ ಅಣ್ಣವರು, ಅವರಿಗೆ ರಾಮಲಿಂಗಾರೆಡ್ಡಿ ಅಣ್ಣವರು ಅವರಿಗೆ ಸಚಿವ ಸ್ಥಾನ ಕೊಡ್ಲಿ ಅಂತ ನಮ್ಮ ಆನೇಕಲ್ ತಾಲೂಕು ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ತೀವಿ. ಮತ್ತೊಮ್ಮೆ ಶಿವಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ಶಾಸಕರು ರಾಜೇಂದ್ರ ಮುಖ್ಯ ರಸ್ತೆ ಸುಮಾರು ಒಂದು 10 ವರ್ಷದಿಂದ ಹಂಗೆ ರಿಪೇರಿ ಏನು ಆಗಿರ್ಲಿಲ್ಲ. ಹಾಗಾಗಿ ಮೊನ್ನೆ ಒಂದು ಇನ್ನೊಂದು 20 ವರ್ಷ ಆದ್ರೂ ಆ ರೋಡ್ ಚೆನ್ನಾಗಿರ್ತದೆ, ಆ ರೀತಿನಲ್ಲಿ ಒಂದು ಮುಖ್ಯ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ಕೆಲಸಗಳು ನಮ್ಮ ಶಾಸಕರು ಶಿವಣ್ಣವರು ನಮ್ಮ ಪಂಚಾಯತಿಯಲ್ಲಿ ಏನೇ ಕೆಲಸ ಕೇಳಿದ್ರು ಅವರು ಮಾಡ್ಕೊಡ್ತಾ ಇದ್ದಾರೆ.
ಹೂವು ನಕ್ಕಾಗ ತಾನೇ ಅಂದ ಇರುವುದು.
ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಗಟ್ಟಹಳ್ಳಿ ಶ್ರೀನಿವಾಸ್ ಅವರು ಶಾಸಕರಿಗೆ ಶುಭ ಕೋರಿ ಮುಂದೆ ಮಂತ್ರಿಯಾಗಬೇಕು ಎಂಬುದಾಗಿ ಶುಭ ಹಾರೈಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.